ಸರ್, ನಾವು ಸ್ವದೇಶ್ ಮಾಹಿತಿ ಯೂಟ್ಯೂಬ್ ಚಾನಲ್ದಿಂದ ಬಂದಿದ್ದೇವೆ ಇಲ್ಲಿ ಕೃಷಿ ಮೇಳಕ್ಕೆ. ತಮ್ಮದು ಪರಿಚಯ ಮಾಡಿಸ್ಕೊಡಿ ಸರ್.
ನಾನು ಡಾಕ್ಟರ್ ರವಿ ಡಿ. ಕುಲಕರ್ಣಿ ಅಂತ, ಕರ್ನಾಟಕ ಬಯೋ Fertilizer proprietor. Fertiliser ಮ್ಯಾನುಫ್ಯಾಕ್ಚರಿಂಗ್ದೊಳಗೆ ಹಾಗೂ ಮಾರ್ಕೆಟಿಂಗ್ದೊಳಗೆ ನನ್ನ ಅನುಭವ ಇದೆ. ರೈತರಿಗೆ ನೇರವಾಗಿ ಇವತ್ತಿನ ದಿವಸ ನಾನು ಕೃಷಿ ತಜ್ಞನಾಗಿರೋದ್ರಿಂದ ನೇರವಾಗಿ ಅವರ ಯಾವುದೇ ಸಮಸ್ಯೆಗಳಿಗೆ ಇವತ್ತು ನನ್ನನ್ನು ಸಂಪರ್ಕಿಸಿದರೆ ನಾನು ಫ್ರೀಯಾಗಿ ಅವರಿಗೆ ಎಲ್ಲ ಸಲಹೆ ಸೂಚನೆಗಳನ್ನು ನೀಡುತ್ತೇನೆ. ನಮ್ಮದು ಮುಖ್ಯವಾಗಿ ಒಂದನೇದು ವರ್ಮಿ ಕಾಂಪೋಸ್ಟ್ ಇರ್ತದೆ. ವರ್ಮಿ ಕಾಂಪೋಸ್ಟನ್ನು ಎಸಿನಾ ಫೆಟಿಡಾ ಅಂತಕ್ಕಂಥ ಒಂದು ಸ್ಪೈಸಸ್ಸನ್ನು ಉಪಯೋಗ ಮಾಡಿಕೊಂಡು ನಾವು ವರ್ಮಿ ಕಾಂಪೋಸ್ಟನ್ನು ತಯಾರು ಮಾಡ್ತೇವೆ. ಅದರಂತೆ ಈಗ ಹೊಸದಾಗಿ chemical fertiliser organic DAP ಅಂತ ಇದು ಬರ್ತದೆ, ಫಾಸ್ಫೇಟ್ ರಿಚ್ ಆರ್ಗ್ಯಾನಿಕ್ ಮ್ಯಾನ್ಯೂರು. ಇದನ್ನು ರಾಕ್ ಫಾಸ್ಫೇಟ್ ಯೂಸ್ ಮಾಡಿ ಅದರೊಳಗೆ PSB inoculation ಮಾಡಿ ಆರ್ಗ್ಯಾನಿಕ್ ಮ್ಯಾನ್ಯೂರ್ಸನ್ನು ಫಿಲ್ ಮಟೀರಿಯಲ್ ಆಗಿ ಉಪಯೋಗ ಮಾಡಿ ಆರ್ಗ್ಯಾನಿಕ್ DAPಯನ್ನು ನಾವು ತಯಾರು ಮಾಡ್ತೀವಿ. ರೈತರಿಗೆ ಈಗ 2200 2000 ರೂಪಾಯಿ ಕೊಟ್ಟು ರಾಸಾಯನಿಕ DAP ಉಪಯೋಗ ಮಾಡೋದ್ರಿಂದ ಭೂಮಿಯ ಒಂದು ಫಲವತ್ತತೆ ಮೇಲೆ ಪರಿಣಾಮ ಬೀರುತ್ತದೆ. ರಾಸಾಯನಿಕ ಗೊಬ್ಬರ ಪೆಟ್ರೋಕೆಮಿಕಲ್ಸ್ ಬೇಸ್ಡ್ ಇರೋದ್ರಿಂದ. ಆದ್ದರಿಂದ ಆರ್ಗ್ಯಾನಿಕ್ ಮೂಲದೊಳಗೆ ಇವತ್ತು ಫಾಸ್ಫೇಟ್ ಮತ್ತು ಅತಿ ಅವಶ್ಯಕವಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಇವತ್ತು ಒಂದು ಪ್ರೋಟೀನು, ಆ ಫಾಸ್ಫೇಟ್ ಸಲುವಾಗಿ ನಾವು ರೈತರಿಗೆ ಅತಿ ಕಡಿಮೆ ದರದೊಳಗೆ ಸಿಗಲಿ ಅಂತಕ್ಕಂಥದ್ದನ್ನು 675 ರೂಪಾಯಿಗೆ 50 kg bag organic DAP ಸಿಗುವ ಹಾಗೆ ನಾವು ಫಾಸ್ಫೇಟ್ ರಿಚ್ ಆರ್ಗ್ಯಾನಿಕ್ ಮ್ಯಾನ್ಯೂರನ್ನು ನಾವು ತಯಾರು ಮಾಡ್ತೀವಿ. ಅದರಂತೆ ಇವತ್ತು FACT company, Government of India FACT ಕಂಪ್ನಿಯಿಂದ gypsum ತರಿಸಿ ಆ ಜಿಪ್ಸಮ್ ಗೊಬ್ಬರವನ್ನು ಸಹಿತ ರೈತರಿಗೆ ನಾವು ಇದನ್ನು ಮಾಡ್ತೀವಿ. ಅದಕ್ಕೆ ತಕ್ಕಂತೆ ಇವತ್ತು ಟ್ರೈಕೋಡರ್ಮಾ, ಸೋಡೋಮೊನಸು, ಬ್ಯಾಸಿಲಸು, PSB, KMB ಈ ಥರ ಏನು ಬಯೋ ಕಲ್ಚರ್ಸ್ಗಳನ್ನು ನಮ್ಮಲ್ಲಿ ಉತ್ಪಾದನೆ ಮಾಡಿ ರೈತರಿಗೆ ಬೇಕಾಗಿರ್ತಕ್ಕಂಥ ಕಾರ್ ರೋಗಕ್ಕೆ, ಬ್ಯಾಕ್ಟೀರಿಯಲ್ ಡಿಸೀಸ್ಗೆ ಹಾಗೂ ಫಂಗಸ್ ಡಿಸೀಸ್ಗೆ ಇವತ್ತು ಟ್ರೈಕೋಡರ್ಮಾ ಹಾಗೂ ಸೋಡೋಮೊನಸನ್ನು ಅವರು ಉಪಯೋಗ ಮಾಡಲಿಕ್ಕೆ ಅತಿ ಕಡಿಮೆ ದರದೊಳಗೆ ಕೇವಲ 180 ರೂಪಾಯಿಗೆ ನಾವು 1 ಲೀಟ್ರ್ ಸಿಗೋ ಹಾಗೆ ನಾವು ಏನು ಮಾಡ್ತೀವಿ, ಬಯೋ ಕಲ್ಚರ್ಸನ್ನು ಎಲ್ಲ ಪ್ರೊಡಕ್ಷನ್ ಮಾಡ್ತಾಯಿದ್ದೀವಿ. ಅದು PSB ಆಗಿರ್ಬೋದು, ಇವತ್ತು KMB ಆಗಿ ಪೊಟ್ಯಾಶ್ ಕಲ್ಚರ್ ಆಗಿರ್ಬೋದು, ಇವತ್ತು ಟ್ರೈಕೋಡರ್ಮಾ ಆಗಿರ್ಬೋದು, ಇವತ್ತು ಬ್ಯಾಸಿಲಸ್ ಆಗಿರ್ಬೋದು. ಈ ಥರ ಏನಪ್ಪ ಅಂತಂದ್ರೆ ಈ ಬಯೋ ಪೆಸ್ಟಿಸೈಡ್ಸ್ಗಳನ್ನು ನಾವು ಮಾಡ್ತೀವಿ. ಆಮೇಲೆ ಬೇವಿನ ಹಿಂಡಿ ತಯಾರು ಮಾಡ್ತೀವಿ. ಬೇವಿನ ಹಿಂಡಿ ಅಜಾಡೆಕ್ಟಿನ್ ಅಂತಕ್ಕಂಥ ಒಂದು ಕೆಮಿಕಲ್ ಅಂಶ ಇವತ್ತು ನಮಗೆ ಫಂಗಿಸೈಡ್ಸು, ಬ್ಯಾಕ್ಟೀರಿಯಲ್ ಡಿಸೀಸನ್ನು ಪ್ರಿಕಾಷನರಿ ಕಂಟ್ರೋಲ್ ಮಾಡಬೇಕಪ್ಪ ಅಂತಂದ್ರೆ ಮೊದಲು ಇವತ್ತು ರೋಗಕ್ಕೆ ತುತ್ತಾಗುವುದಕ್ಕಿಂತ ಮೊದಲೇ ನಾವು ಬೇವಿನ ಬೀಜವನ್ನು, ಬೇವಿನ ಹಿಂಡಿಯನ್ನು ಉಪಯೋಗ ಮಾಡ್ಕೊಂಡಿದ್ರೆ ಗೊಬ್ಬರ ರೂಪದಲ್ಲಿ, ಅಥವಾ ರೋಗಕ್ಕೆ ಯಾವುದಾದ್ರೂ ಒಂದು ರೋಗಗಳು ತುತ್ತಾಗ್ತವೆ ಅಂತ ಅನ್ನುವಾಗ ನಾವು ನೀಮ್ ಆಯಿಲನ್ನು ಸ್ಪ್ರೇ ಮಾಡೋದ್ರಿಂದ ನಿರಂತರವಾಗಿ ನಾವೇನು ಮಾಡಬೇಕು, ಅತಿ ಹೆಚ್ಚಿನ ರೋಗಕ್ಕೆ ತುತ್ತಾಗುವುದನ್ನು ತಡೆ ಹಿಡಿಬಹುದು. ಅದರಂತೆ ನಾವು ಇವತ್ತು PSB ಮತ್ತು ಸೂಡೋಮೊನಸನ್ನು ಮತ್ತು ಟ್ರೈಕೋಡರ್ಮವನ್ನು ಸಹಿತ ನಾವು ನಿರಂತರವಾಗಿ 15 ದಿವಸ 20 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಹೋದರೆ ನಾವು ಅತಿ ತೀವ್ರತರವಾಗಿರ್ತಕ್ಕಂಥ ರೋಗಕ್ಕೆ ಯಾವುದೇ ಬೆಳೆಗಳು ತುತ್ತಾಗುವುದಿಲ್ಲ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವೆಲ್ಲ ಎಲ್ಲ ನಿಮ್ಮದು ಪ್ರಾಡಕ್ಟ್ ಸರ್ ಇದೆಲ್ಲ?
ಎಲ್ಲ ಇದು ನಮ್ಮದೇ ಸ್ವಂತ ಪ್ರಾಡಕ್ಟ್. ಕರ್ನಾಟಕ ಬಯೋ ಫರ್ಟಿಲೈಸರ್ ಸಂಸ್ಥೆಯಿಂದ ಉತ್ಪಾದಿಸ್ತಕ್ಕಂಥ ಈ ಎಲ್ಲ ಉತ್ಪನ್ನಗಳು ಆರ್ಗ್ಯಾನಿಕ್ ಮೂಲದಿಂದ ಆಗಿರ್ಬೋದು, ಮೈನ್ಸ್ ಮೂಲದಿಂದ ಆಗಿರ್ಬೋದು, ಆಮೇಲೆ ಜೈವಿಕ ತಂತ್ರಜ್ಞಾನದ ಮೂಲಕ ನಾವು ತಯಾರು ಮಾಡಿರ್ತಕ್ಕಂಥ ಫರ್ಟಿಲೈಸರ್ಸ್ ಆಗಿರ್ಬೋದು, ಈ ಎಲ್ಲಗಳನ್ನು ನಾವು ಏನು ಮಾಡ್ತೀವಿ, ಸ್ವಂತ ಉಪಯೋಗ ಮಾಡ್ತೀವಿ. ಅದರಂತೆ ಬಹಳ ಮುಖ್ಯವಾಗಿ ವರ್ಮಿ ಕಾಂಪೋಸ್ಟು ನಾವು ಉತ್ಪಾದನೆ ಮಾಡುವಾಗ ವರ್ಮಿ ಜೆಲ್ ಅಂತಕ್ಕಂತಹದ್ದು ಒಂದು ಹ್ಯೂಮಿಕ್ ಆ್ಯಸಿಡ್ ರಿಚ್ ಹಾಗೂ ಅಮಿನೋ ಆ್ಯಸಿಡ್ ರಿಚ್ ಟಾನಿಕ್ ಬರ್ತದೆ. ಅದನ್ನು ನಾನು ಟಾನಿಕ್ ರೂಪದಲ್ಲಿ ಇವತ್ತು ಡ್ರಿಪ್ ಮುಖಾಂತರನೂ ಅದನ್ನು ಆರ್ಗ್ಯಾನಿಕ್ ಲಿಕ್ವಿಡ್ ಮೆನ್ಯೂರ್ ಆಗಿ ಅದನ್ನು ಬಿಡಬಹುದು ಹಾಗೂ ಅದನ್ನು ಸ್ಪ್ರೇ ಮಾಡ್ಬೋದು. ಅದರಿಂದ ಏನಪ್ಪ ಅಂತಂದ್ರೆ ಹೂಗಳ ಸುರುಮಳೆ ಆಗ್ತಾ ಇದೆ, ಕಾಯಿಯ ಸೈಜ್ ಬರ್ತಾ ಇದೆ, ಕಾಯಿನಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಟೇಸ್ಟ್ ಬರ್ತಾ ಇದೆ. ಆರ್ಗ್ಯಾನಿಕ್ ಉಪಯೋಗ ಮಾಡೋದ್ರಿಂದ, ಫರ್ಟಿಲೈಸರ್ ಉಪಯೋಗ ಮಾಡೋದ್ರಿಂದ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಅಂದ್ರೆ ಯಾವುದೇ ಕಾಯಿಪಲ್ಯಗಳು ಬೇಗ ಕೊಳೆಯೋದಿಲ್ಲ, ಯಾವುದೇ ಹಣ್ಣುಗಳು ಬೇಗ ಕೊಳೆಯೋದಿಲ್ಲ. ಅದರ ರುಚಿ ಮತ್ತು ಸಿಹಿ ಬಹಳಷ್ಟು ಶ್ರೇಷ್ಠತೆಯನ್ನು ಹೊಂದಿರ್ತದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay sir, thank you sir ತಮ್ಮೆಲ್ಲ ಮಾಹಿತಿಗಾಗಿ.